ನಮಸ್ಕಾರ ದೇವರು.
ನಮಸ್ಕಾರ ದೇವರು.
ನಮಸ್ಕಾರ ದೇವರು. ನಮಸ್ಕಾರ ದೇವರು.
ನಮಸ್ಕಾರ ದೇವರು.
ನಮಸ್ಕಾರ ದೇವರು.
ದೇವ್ರುಗಳ ನಮಸ್ಕಾರ.
ದೇವರು ನಮಸ್ಕಾರ.
Dr bro, doctor bro ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ dr bro ಅಂದರೆ ಯಾರು ಅಂತ ಎಲ್ರಿಗೂ ಗೊತ್ತು. ನಮಸ್ಕಾರ ದೇವರು ಅಂತ ವಿಡಿಯೋ ಶುರು ಮಾಡೋ dr bro ಮೊದಲನೇ ಬಾರಿಗೆ ಅವರ ಒಂದು ತಿಂಗಳ ಸಂಪಾದನೆ ಎಷ್ಟು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಅವರ ಒಂದು ತಿಂಗಳ ಸಂಪಾದನೆ $2,100. $2,100 ಅಂದರೆ ಒಂದು ಡಾಲರ್ಗೆ 83.85 ರೂಪಾಯಿ ಇದೆ. ಅಂದರೆ 84 ರೂಪಾಯಿ ಅಂತ ಅಂದ್ಕೊಳ್ಳೋಣ. 84 ರೂಪಾಯಿ ಅಂದರೆ $2,100 ಇಂಟು 84 ರೂಪಾಯಿ ಅಂದರೆ 1,76,000 ರೂಪಾಯಿ dr bro ಅವರ ಒಂದು ತಿಂಗಳ ಸಂಪಾದನೆ. ಅವರೆಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂದರೆ, ನನಗೆ 1,76,000 ದುಡ್ಡು ಬರುತ್ತೆ, ಆದರೆ ನಾನು ಒಂದು ದೇಶಕ್ಕೆ ಹೋಗಿ ವಾಪಸ್ ಬರ್ತೀನಿ ಅಂತಂದರೆ ಅಲ್ಲಿಗೆ ಹೋಗೋ ಫ್ಲೈಟ್ ಚಾರ್ಜಸ್ಸು, ವಾಪಸ್ ಬರೋ ಚಾರ್ಜಸ್ಸು, ಹಾಗೆ ಅಲ್ಲಿ ಓಡಾಡುವಂತಹ ಖರ್ಚು, ಅಲ್ಲಿ ಊಟ ತಿಂಡಿ, ರೂಮ್ ವ್ಯವಸ್ಥೆ, ಕೆಲವೊಂದು ಜಾಗಗಳಿಗೆ ಹೋಗ್ಬೇಕಂದ್ರೆ ಪೇ ಮಾಡಿ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನನಗೆ ಎಲ್ಲ ಕೆಲವೊಂದು ಐಟಮ್ಗಳನ್ನ ಕೂಡ ಬೈ ಮಾಡಿದ್ದೀನಿ ಯೂಟ್ಯೂಬಿಗೋಸ್ಕರ, ಎಡಿಟಿಂಗ್ ಮಾಡೋದಕ್ಕಾಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಮೈಕ್, ಅದು ಇದು ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ವಸ್ತುಗಳನ್ನ ಬೈ ಮಾಡುವಾಗ EMI ಅಂತ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಖರ್ಚು ಕಳೆದು ನನಗೆ ಹೋಗೋದು ಬರೋದು EMI ಎಲ್ಲ ಖರ್ಚು ಕಳೆದು ನನಗೊಂದು 10,000 ರಿಂದ 15,000 ಉಳಿಬಹುದು ಅಂತ ಹೇಳ್ಬಿಟ್ಟು ಮೊದಲನೇ ಬಾರಿಗೆ ಲೈವಲ್ಲಿ ಬಂದಾಗ ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು. ಹಾಗಾಗಿ dr bro ಅವರು ಅವರ ಒಂದು ತಿಂಗಳ ಸಂಪಾದನೆಯನ್ನು ರಿವೀಲ್ ಮಾಡಿದ್ದಾರೆ.
ಕಳೆದ ಒಂದು ತಿಂಗಳ ನನ್ನ ಯೂಟ್ಯೂಬ್ನ ಸಂಬಳ $2,100.
ಅದ್ರ ಜೊತೆಗೆ ಬಿಗ್ ಬಾಸ್ ಅಂತ ಯಾವಾಗ ಶುರುವಾದರೂ ಕೂಡ dr bro ಅವರ ಹೆಸರು ಕೇಳಿಬರುತ್ತೆ. ಪ್ರತಿ ಬಾರಿ ಬಿಗ್ ಬಾಸ್ ಅನ್ನೋದು ಶುರುವಾಗ್ತದೆ, ಈ ಬಾರಿ ಬಿಗ್ ಬಾಸ್ ಶುರುವಾಗ್ತದೆ ಅನ್ನೋ ಟೈಮ್ನಲ್ಲಿ dr bro ಹೆಸರು ಯಾವಾಗಲೂ ಕೇಳಿಬರುತ್ತೆ. ಸೊ ಈ ಬಾರಿನೂ ಕೂಡ ಯಾರೋ ಒಬ್ರು ಅಭಿಮಾನಿ dr bro ಅವರ ಫ್ಯಾನ್ಸ್ ಕೇಳಿದ್ದಾರೆ, ದೇವರು ನೀವು ಈ ಬಾರಿ ಬಿಗ್ ಬಾಸಿಗೆ ಎಂಟ್ರಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆಗ ಅವರ ರಿಪ್ಲೈ ಬಂದು, ನಾನು ಯಾವಾಗಲೂ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿರೋ ನನಗೆ 3 ತಿಂಗಳು ಒಂದೇ ಮನೇಲಿರೋಕ್ಕಾಗಲ್ಲ, ಅದಕ್ಕೆ ನಾನು ಬಿಗ್ ಬಾಸಿಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪ್ರತಿ ಬಾರಿ ನಾನು ಹೊಸ ಹೊಸ ದೇಶಗಳಿಗೆ ಹೋಗ್ಬೇಕು, ಆ ದೇಶನ ನಾನು ಹೇಗಿದೆ ಅಂತ ಹೇಳ್ಬಿಟ್ಟು ಜನರಿಗೆ ತೋರಿಸ್ಬೇಕು, ಅಷ್ಟೊಂದು ಬ್ಯುಸಿ ಇರೋ ಟೈಮಲ್ಲಿ ನಾನು ಒಂದೇ ಮನೆ ಒಳಗಡೆ 3 ತಿಂಗಳು ಕಾಲ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು dr bro ಆನ್ಸರನ್ನು ಕೊಟ್ಟಿದ್ದಾರೆ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದೂವರೆ ವರ್ಷಗಳ ಹಿಂದೆ ರಾಘವೇಂದ್ರ ಹುಣಸೂರ್ ಅವರಿಗೆ ಯಾರೋ ಒಬ್ರು ರಿಪೋರ್ಟರ್ ಕೇಳ್ತಾರೆ, ವೀಕೆಂಡ್ ವಿತ್ ರಮೇಶ್ಗೆ dr bro ಬರ್ತಾರಾ ಅಂತ ಹೇಳ್ಬಿಟ್ಟು. ಆಗ ರಾಘವೇಂದ್ರ ಹುಣಸೂರ್ ಅವ್ರು ಹೇಳ್ತಾರೆ, ನಿಮ್ಮ ಅಜ್ಜಿಗೆ dr bro ಗೊತ್ತಾ ಅಂತ ಹೇಳ್ಬಿಟ್ಟು. ಅಟ್ ಪ್ರೆಸೆಂಟ್ ಹೇಳ್ತೀನಿ, ಎಲ್ರಿಗೂ ಗೊತ್ತು dr bro ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ dr bro ಅಂದರೆ ಯಾರು ಅಂತ ಗೊತ್ತು. ಅವ್ರು ಒಂದು ವಿಡಿಯೋ ಹಾಕ್ತಿದ್ದಂಗೆ ಜಸ್ಟ್ ಅವ್ರದ್ದು ಒಂದು ಲೈವ್ ನೋಡೋದಕ್ಕೆ 39,000 ರಿಂದ 40,000 ಜನ ಲೈವಲ್ಲಿ ಅವ್ರು ಇರ್ತಾರೆ ಅಂತಂದರೆ ಜನರು ಅವ್ರು ಬೇರೆನೆ. dr bro ಅವರೊಂದು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಫಸ್ಟೇ ಹೇಳಿದರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗ, ನಾನು ಕೂತಿದ್ದ ಜಾಗದಲ್ಲಿ, ಪ್ರತಿಯೊಬ್ಬರು ಕೂತಿದ್ದ ಜಾಗದಲ್ಲಿ ನಾನು ದೇಶಗಳನ್ನ ತೋರಿಸ್ತೀನಿ, ಎಲ್ರಿಗೂ ದೇಶನ ತೋರಿಸ್ತೀನಿ, ಪ್ರತಿಯೊಂದು ದೇಶನೂ ಪ್ರತಿಯೊಂದು ಮೂಲೆ ಮೂಲೆನೂ ತೋರಿಸ್ತೀನಿ ಅಂತ ಎಲ್ರಿಗೂ ಮಾತು ಕೊಟ್ಟಿದ್ರು. ಅದನ್ನು ಅವ್ರು ಉಳಿಸ್ಕೊಂಡಿದ್ದಾರೆ. ಆಗ ಅವ್ರು ಇನ್ನೂ ಒಂದು ಮಾತು ಹೇಳಿದರು, ನಾನು ಬೇರೆಯವ್ರ ಅಂಡರಲ್ಲಿ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ, ನನಗೆ ನಿಜವಾಗ್ಲೂ ಅದು ಕೆಲಸ ಮಾಡೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಏನು ಹೇಳಿದ್ರು ಹೇಳಿಸ್ಕೊಂಡು ಬೈಸ್ಕೊಂಡು ಸಾಕಾಗೋಗ್ಬಿಟ್ಟಿದೆ ಜೀವನ ನನಗೆ. ಮನೇಲೂ ಕೂಡ ಹೇಳ್ತಾರೆ, ಏನಿದು ಕ್ಯಾಮ್ರಾ ಎಲ್ಲ ಹಿಡ್ಕೊಂಡು ಓಡಾಡ್ತಿದ್ಯಾ ಅಂತ ಹೇಳ್ಬಿಟ್ಟು, ನನಗೆ ಏನು ಖುಷಿ ಕೊಡುತ್ತೋ ನಾನು ಅದನ್ನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು dr bro ಹೇಳಿದರು.
ಇವಾಗಲೂ ಅಷ್ಟೇ, ಮನೇಲಿ ಏನಿದು ಕ್ಯಾಮ್ರಾ ಹಿಡ್ಕೊಂಡು ಎಲ್ಲೆಲ್ಲಿ ಹೋಗ್ತೀಯ, ಏನೇನು ಮಾಡ್ತೀಯಾ, ಕೆಲ್ಸಕ್ಕೆ ಸೇರ್ಕೊ ಅಂತಾರೆ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಿ ಸಾಕಾಗ್ಬಿಟ್ಟಿದೆ ನನಗೆ. ಈಗ ನನಗೆ 22 ವರ್ಷ, ಆದರೆ ತುಂಬ ಚಿಕ್ಕ ಏಜಿಂದನೂ ನಾನು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಿ ಅವ್ರ ಕೈಲಿ ಬೈಸ್ಕೊಂಡು ಉಗಿಸ್ಕೊಂಡು ಉಪ್ಪಾಕ್ಸ್ಕೊಂಡು ನನಗಂತೂ ಸಾಕಾಗೋಗ್ಬಿಟ್ಟಿದೆ. ನೀವು ಯಾರಾದರೂ ಒಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ರೆ ಅವ್ರು ನಿಮ್ಮನ್ನ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಏನು ಸರಿ ಅನ್ಸುತ್ತೆ, ನಾನು ಏನು ಮಾಡಿದ್ರೆ ಖುಷಿ ಕೊಡುತ್ತೆ ನನಗೆ, ನಾನು ಅದನ್ನೇ ಮಾಡ್ತೀನಿ. ನಾನು ಯಾರ ಮಾತು ಕೇಳಲ್ಲ, ಯಾರಿಗೂ ಬಗ್ಗಲ್ಲ ನಾನು.
ಇನ್ನೊಬ್ರು ಕೈ ಕೆಳಗಡೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಅವರು ಹೇಳಿದ್ದನ್ನೆಲ್ಲ ಕೇಳೋಕ್ಕಾಗಲ್ಲ ಅಂತ ಹೇಳಿ. ಅದ್ರ ಜೊತೆಗೆ ಅವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವ್ರು ಈ ಮಟ್ಟಿಗೆ ತಲುಪ್ತಾರೆ ಅಂತ ಹೇಳ್ಬಿಟ್ಟು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರ ಮನೆಯವರು ಕೂಡ ಮೇ ಬಿ dr bro ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಅವರ ಒಂದು ಇವತ್ತಿನ ಸಬ್ಸ್ಕ್ರೈಬ್, ಅವರ ಒಂದು ಇವತ್ತಿನ ರೆವೆನ್ಯೂ, ಅವರು ಒಂದು ಸ್ವಲ್ಪ ದಿನ ಕಾಣೆ ಆಗಿದ್ದಕ್ಕೇ ರೀಸೆಂಟಾಗಿ ಎಲ್ಲರಿಗೂ ಗೊತ್ತಿದೆ, dr bro ಒಂದು ಸ್ವಲ್ಪ ತಿಂಗಳುಗಳ ಕಾಲ, ಒಂದು 2 ಮಂತ್ಸ್ ಆಗಿರ್ಬೋದು ಅಥವಾ ಒಂದು ತಿಂಗಳಾಗಿರ್ಬೋದು, ಆ ತಿಂಗಳು ಅವ್ರು ಯಾವುದೇ ಒಂದು ಪೋಸ್ಟ್ ಮಾಡದೇ ಇದ್ದಿದ್ದಕ್ಕೆ ಫುಲ್ಲು ಜನರು ರೊಚ್ಚಿಗೆದ್ದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫುಲ್ ವೈರಲ್ ಆಯಿತು. dr bro ಎಲ್ಲೋದ್ರು, ಅವ್ರನ್ನೆಲ್ಲಾದರೂ ಬಂಧಿಸಿದ್ರ ಬೇರೆ ದೇಶಗಳಲ್ಲಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಗಾಸಿಪ್ಗಳೆಲ್ಲ ಕ್ರಿಯೇಟ್ ಆದವು. ಅದ್ರ ಜೊತೆಗೆ ಡಾಕ್ಟರ್ ಬ್ರೋನ ಇಷ್ಟಪಡೋ ಪ್ರತಿಯೊಬ್ಬರು ಕೂಡ ಅವರ ಹಳೆ ವಿಡಿಯೋಗಳಿಗೆ ಹೋಗಿ, ದೇವರು ಎಲ್ಲೋದ್ರಿ ನೀವು, ನೀವೆಲ್ಲಿದ್ದೀರಾ, ನೀವು ಸೇಫ್ ಆಗಿದ್ದೀರಾ, ನೀವು ಆರಾಮಾಗಿದ್ದೀರಾ, ಯಾವಾಗ ವಿಡಿಯೋನ ಬಿಡ್ತೀರಾ ನೀವು, ಹಾಗೆ ಹೀಗೆ ಒಂದು ಯಾವ್ದಾದ್ರು ಕಮೆಂಟಿಗೆ ರಿಪ್ಲೈ ಕೊಡಿ ಅಂತ ಹೇಳ್ಬಿಟ್ಟು ಜನರು ಅಷ್ಟು ಕೇಳಿದರು. ಅವರು ಅದಕ್ಕೆ ಒಂದು ಸ್ವಲ್ಪ ಟೈಮ್ ಆದಮೇಲೆ ಅದಕ್ಕೆ ಇದನ್ನು ರಿಪ್ಲೈನೂ ಕೊಟ್ಟಿದ್ರು, ಎಲ್ಲೂ ಹೋಗಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು. ಅದಂತೂ ಆ ಟೈಮಲ್ಲಿ ಗೊತ್ತಾಗಿದ್ದು ಏನು ಅಂತಂದರೆ, ಡಾಕ್ಟರ್ ಬ್ರೋನ ಇಷ್ಟಪಡುವಂತಹ ಜನರು ಎಷ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲಿಗೆ ಹೋಗ್ಬಿಟ್ಟು ಓಪನ್ ಮಾಡಿದ್ರೆ ಸಾಕು dr bro ಅಂತ ಅವರ ಒಂದು ಪ್ರತಿಯೊಂದು ವೀಡಿಯೋನೂ ನೋಡ್ಬೋದು ನೀವು. ಪ್ರತಿಯೊಂದು ವೀಡಿಯೋದಲ್ಲಿ ಯಾವ ವೀಡಿಯೋಗೂ ಕೂಡ ಒಂದೇ ಒಂದು ಬ್ಯಾಡ್ ಕಮೆಂಟ್ ಇಲ್ಲ. ಅಂದರೆ ಪ್ರತಿಯೊಬ್ಬರು ಅವ್ರನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಅದರಲ್ಲೇ ಗೊತ್ತಾಗುತ್ತೆ. ಆದರೆ ತುಂಬ ಖುಷಿ ಕೊಟ್ಟಿದ್ದು ಏನಂದರೆ, dr bro ಮೊದಲನೇ ಬಾರಿಗೆ ಅವರ ಒಂದು ಯೂಟ್ಯೂಬ್ನ ರೆವೆನ್ಯೂ ನನಗೆಷ್ಟು, ಅವ್ರಿಗೆಷ್ಟು ಅಮೌಂಟ್ ಬರ್ತಿದೆ ಅನ್ನೋದನ್ನು ಅವರೊಂದು ರಿವೀಲ್ ಮಾಡಿದ್ರು. ಅದ್ರ ಜೊತೆಗೆ ಬಿಗ್ ಬಾಸ್ ಬಗ್ಗೆ ಕೇಳಿದ್ದಕ್ಕೆ ಅದಕ್ಕೂ ಕೂಡ ಒಂದು ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬಹುದು.
ಕಳೆದ ಒಂದು ತಿಂಗಳ ನನ್ನ ಯೂಟ್ಯೂಬ್ನ ಸಂಬಳ $2,100.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.